Hi friends, welcome back to my channel. ಮತ್ತೊಂದು ಹೊಸದೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇರ್ತಕ್ಕಂತಹ ಈ ಎಲ್ಲ ಗಿಡಗಳು ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಗಿಡ. ಇವಾಗ ಎಲ್ಲ ಕಡೆ ಮಳೆ ಬರ್ತಾ ಇರೋದ್ರಿಂದ ಎಲ್ಲ ಗಿಡಗಳು ತುಂಬಾನೇ ಚೆನ್ನಾಗಿ ಚಿಗುರಿದಾವೆ. ಮತ್ತೆ ಹೂ ಬಿಡ್ತಾ ಇರ್ತಕ್ಕಂತಹ ಈ ಗಿಡಗಳನ್ನ ನೋಡಿದ್ರೆ ಏನೋ ಒಂಥರ ಖುಷಿ ಅನ್ಸುತ್ತೆ ಅಲ್ವಾ? ಈ ಲೈಫೇ ಹೀಗೆ ಅಲ್ವಾ, ತುಂಬಾ ಚಿಕ್ಕದು ಕಣ್ರಿ. ಸಣ್ಣ ಸಣ್ಣ ನೆಪ ಇಟ್ಕೊಂಡು ದ್ವೇಷ ಮಾಡ್ತಾ ಯಾರೋ ಏನೋ ಅಂದ್ರು ಅಂತ ಹೇಳಿ ಬೇಜಾರ್ ಮಾಡ್ಕೊಡ್ತಾ ಕೂತ್ರೆ ನಮ್ಮ ಖುಷಿನ ನಾವೇ ಸಹ ಕಳ್ಕೊಳ್ತೀವಿ. ತಪ್ಪೋ ಸರಿನೋ ಅಡ್ಜಸ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ಬೇಕು ಅಲ್ವಾ? ಒಂದೆರಡು ದಿನ ಬದುಕುವಂತಹ ಈ ಒಂದು ಹೂವೇ ಇಷ್ಟು ಖುಷಿಯಾಗಿದೆ ಅಂದ್ರೆ ನಾವ್ಯಾಕೆ ಈ ಒಂದು ಜೀವನದಲ್ಲಿ ಯಾವಾಗ್ಲೂ ಬೇಜಾರ್ ಮಾಡ್ಕೊಂಡು ಅಥವಾ ಏನೋ ಒಂದು ಬೇಸರದಿಂದ ಇರ್ಬೇಕು? ಆಗಿದ್ದಾಗ್ಲಿ ಬಂದಂತೆ ಬರ್ಲಿ ಅಂತ ಹೇಳ್ಬಿಟ್ಟು ಮುಂದೆ ಸಾಗ್ತಾ ಇರ್ಬೇಕು ಅಲ್ವಾ? ಈ ದಿನ ಸಂಜೆ ಸ್ನ್ಯಾಕ್ಸ್ಗೆ ಚಕ್ಲಿ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಚಕ್ಲಿಯನ್ನ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರಬಹುದು, ಚಕ್ಲಿಗೆ ಏನೇನ್ ಬೇಕೋ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಮತ್ತೆ ಸ್ವಲ್ಪ ಕಾಲ್ ಭಾಗದಷ್ಟು ಉದ್ದಿನ ಬೇಳೆ ಬೇಕಾಗತ್ತೆ. ಕಡಲೆನ ನೀವು ತಗೊಂಡಿರ್ತಕ್ಕಂಥ 1 ಕಪ್ಪಲ್ಲಿ ಅರ್ಧ ಭಾಗ ಕಡಲೆಯನ್ನ ತಗೋಬೇಕು. ಮತ್ತೆ ಅದನ್ನ ಮಿಕ್ಸಿ ಮಾಡ್ಬೇಕಾಗತ್ತೆ. ಅದಕ್ಕೂ ಮೊದಲು ನಾವು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಅಂದ್ರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಆಗ ಚಕ್ಲಿ ತುಂಬಾನೇ ಟೇಸ್ಟಾಗಿ ಬರುತ್ತೆ. ಯಾರೆಲ್ಲ ನಾನು ಚಕ್ಲಿ ಮಾಡಿದಾಗ ಯಾವಾಗ್ಲೂ ಮೆತ್ತಗಾಗತ್ತೆ ಅಥವಾ ಕರುಮ್ ಕರುಮ್ ಅನ್ನೋದಿಲ್ಲ ಅಥವಾ ಏನೋ ಟೇಸ್ಟ್ ಆಗಲ್ಲ ಅನ್ನೋರು ಇವತ್ತಿನ ದಿನ ನಾನು ತೋರಿಸ್ತಕ್ಕಂತಹ ಈ ಒಂದು ಮೆಥಡಲ್ಲಿ ಒಮ್ಮೆ ಚಕ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರತ್ತೆ. ಹೊರಗಿನ ವಾತಾವರಣ ತುಂಬಾನೇ ಚಳಿಯಾಗಿರೋದ್ರಿಂದ, ತುಂಬಾ ಚಿಲ್ಲಾಗಿರೋದ್ರಿಂದ ಏನಾದ್ರೂ ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ನಿಸ್ತಾ ಇರತ್ತೆ. ಅಂತಹ ಟೈಮಲ್ಲಿ ನೀವು ಈಗ ದಿಢೀರಾಗಿ ಈ ರೀತಿಯಾದಂತಹ ಚಕ್ಲಿಯನ್ನ ಮಾಡ್ಕೋಬಹುದು. ಇದಕ್ಕೆ ಮೊದಲು ನೀವು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ತುಂಬಾನೇ ಏನು ಹುರಿಬೇಕು ಅಂತ ಏನಿಲ್ಲ, ಬಣ್ಣನೂ ಬದಲಾಗಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ಬೆಚ್ಚಗೆ ಕೈ ಮುಟ್ಟು ನೋಡಿದಾಗ ಸ್ವಲ್ಪ ಬೆಚ್ಚಗಿದ್ರೆ ಸಾಕು. ತಕ್ಷಣ ಅದನ್ನ ಆಫ್ ಮಾಡ್ಬಿಟ್ಟು ಅದನ್ನ ಸ್ವಲ್ಪ ಆರೋದಕ್ಕೆ ಬಿಡಿ, ಅದನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ನಂತರ ಅದಕ್ಕೆ ಕಡಲೆನ ಮಿಕ್ಸಿ ಮಾಡಿಕೊಂಡು ಆ ಒಂದು ಪುಡಿನ ಹಾಕಿ, ಮತ್ತೆ ಈ ಒಂದು ಕಡಲೆ ಹಿಟ್ಟನ್ನ ಮತ್ತೆ ಅಕ್ಕಿ ಹಿಟ್ಟನ್ನ ಜರಡಿ ಹಿಡಿದ್ಬಿಟ್ಟು ಹಾಕಿ. ಮತ್ತೆ ಈ ಒಂದು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಬಳಸುವಾಗ ಅದನ್ನ ಜರಡಿ ಹಿಡಿದ್ಬಿಟ್ಟು ಹಾಕಿ. ಆವಾಗ ಯಾವುದೇ ರೀತಿ ಗಂಟು ಆಗೋದಿಲ್ಲ. ನಂತರ ಈ ಒಂದು ಚಕ್ಲಿಗೆ ಒಂದ್ 2-3 ಚಮಚದಷ್ಟು ಉದ್ದಿನ ಬೇಳೆಯನ್ನ ತಗೊಳ್ಳಿ. ಈ ಉದ್ದಿನ ಬೇಳೆಯನ್ನ ತಗೊಂಡ್ಬಿಟ್ಟು ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ಬೇಕು. ಇದನ್ನ ಹಾಕೋದ್ರಿಂದ ಚಕ್ಲಿಯ ಒಂದು ಸ್ಮೆಲ್ಲು ತುಂಬಾನೇ ಚೆನ್ನಾಗಿ ಬರುತ್ತೆ, ಮತ್ತೆ ಟೇಸ್ಟ್ ಕೂಡ ಹೆಚ್ಚಾಗತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ಚಕ್ಲಿ ಕೂಡ ಎಲ್ಲೂ ಕೂಡ ಕಟ್ ಕಟ್ ಆಗೋದಿಲ್ಲ, ಮುರಿಯೋದಿಲ್ಲ, ತುಂಬಾ ಚೆನ್ನಾಗಿ ಹದವಾಗಿ ಚಕ್ಲಿ ಬರುತ್ತೆ.
ಮತ್ತೆ ಈ ಎಲ್ಲ ಹಿಟ್ಟುಗಳನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲೂ ಕೂಡ ಒಂದೇ ಕಡೆ ಒಂದೇ ಹಿಟ್ಟು ಬರದೇ ಇರೋ ರೀತಿಯಲ್ಲಿ ನಿಧಾನವಾಗಿ ನೀಟಾಗಿ ಈ ಒಂದು ಹಿಟ್ಟನ್ನ ನೀವು ಕಲಸ್ಕೊಳ್ತಾ ಹೋಗ್ಬೇಕು. ನಂತರ ನಿಮಗೆ ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಉಪ್ಪು, ಜೀರಿಗೆ ಮತ್ತೆ ಸ್ವಲ್ಪ ಬೇಕಾದ್ರೆ ಸೋಡಾವನ್ನ ನೀವು ಹಾಕೋಬಹುದು ಅಥವಾ ಸ್ಕಿಪ್ ಮಾಡೋದಾದ್ರೆ ಮಾಡಬಹುದು. ಮತ್ತೆ ಇಲ್ಲಿ ನಾನು ಟೇಸ್ಟ್ ಆಗೋದಕ್ಕೆ ನಿಮಗೆ ಒಂದು ಸೀಕ್ರೆಟ್ ಐಟಮ್ನ ಹೇಳ್ತಾ ಇದ್ದೀನಿ. ಅದೇನು ಅಂದ್ರೆ ತುಪ್ಪ. ಹೌದು, ತುಪ್ಪನ ಒಂದು 2 ಚಮಚದಷ್ಟು ಕಾಯಿಸಿ ಈ ಒಂದು ತುಪ್ಪನ ನೀವು ಚಕ್ಲಿಗೆ ಹಾಕೋದ್ರಿಂದ ತುಂಬಾನೇ ಟೇಸ್ಟ್ ಆಗತ್ತೆ, ತುಂಬಾನೇ ರುಚಿಯಾಗಿ ಚಕ್ಲಿಗಳು ಬರತ್ತೆ. ಮತ್ತೆ ಇದಕ್ಕೆ ನೀವು ಎಣ್ಣೆಯನ್ನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಆರಿಸ್ಬಿಟ್ಟು ಈ ಒಂದು ಚಕ್ಲಿಗೆ ಹಾಕೋಬೇಕು. ಹೀಗೆ ಹಾಕೊಳ್ಳೋದ್ರಿಂದ ಚಕ್ಲಿ ಕೂಡ ಗರಿ ಗರಿ ಆಗತ್ತೆ, ಯಾವತ್ತೂ ಕೂಡ ಚಕ್ಲಿಗಳು ಮೆತ್ತಗಾಗೋಲ್ಲ. ಮತ್ತು ಇವತ್ತಿನ ದಿನ ನಾವು ಮಾಡಿ ತೋರಿಸ್ತಕ್ಕಂತಹ ಈ ಒಂದು ಚಕ್ಲಿಯ ಇದೇ ರೀತಿಯಲ್ಲಿ ನೀವು ಮಾಡಿದ್ರೆ ಒಂದು ವಾರ ಆಗ್ಲಿ, 8 ದಿವಸ 10 ದಿವಸ ಆದ್ರೂ ಕೂಡ ಚಕ್ಲಿ ಮೆತ್ತಗಾಗೋದಿಲ್ಲ. ನೀವು ಯಾವ ರೀತಿಯಾಗಿ ಟೇಸ್ಟಿಯಾಗಿ ಮಾಡಿರ್ತೀರೋ ಅದೇ ರೀತಿಯಾಗಿ ಈ ಒಂದು ಚಕ್ಲಿ ಬರತ್ತೆ. ಮತ್ತೆ ಈ ಒಂದು ಚಕ್ಲಿಯ ಒಂದು ಮೆಥಡನ್ನ ನನಗೆ ಹೇಳ್ಕೊಟ್ಟಿರೋದು ನಮ್ಮತ್ತೆ. ನಮ್ಮ ಅತ್ತೆಯಿಂದ ನಾನು ಈ ಒಂದು ಚಕ್ಲಿ ರೆಸಿಪಿನ ಕಲ್ತಿದ್ದು. ಅವರು ಕೂಡ ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ರು, ತುಂಬಾನೇ ಟೇಸ್ಟಿಯಾಗಿ ಕೂಡ ಅವರು ಚಕ್ಲಿಯನ್ನ ಮಾಡ್ತಾರೆ. ಸೊ ನಾನು ಅವರಿಂದನೇ ಈ ಒಂದು ಚಕ್ಲಿ ಹದವನ್ನ ಕಲ್ತಿದ್ದು. ನಂತರ ಚಕ್ಲಿಯನ್ನ ಒತ್ತೋದ್ರಲ್ಲಿ ತಗೊಂಡ್ಬಿಟ್ಟು ನಂತರ ಈ ಒಂದು ಚಕ್ಲಿಯನ್ನ ಒತ್ಬಿಟ್ಟು ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ಲ, ಎಲ್ಲೂ ಕೂಡ ಕಟ್ಟಾಗೋದಿಲ್ಲ, ತುಂಬಾನೇ ಸೂಪರ್ ಆಗಿ ಸರಾಗವಾಗಿ ಚಕ್ಲಿ ಬಂದ್ಬಿಡತ್ತೆ. ಮತ್ತೆ ಚಕ್ಲಿನ ತುಂಬಾ ಹಿಟ್ಟನ್ನ ತುಂಬಾ ಗಟ್ಟಿಯಾಗಿ ಕಲಸ್ಕೋಬೇಡಿ, ಯಾಕಂದ್ರೆ ಒತ್ತೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಸ್ವಲ್ಪ ಮೀಡಿಯಂ ಸ್ಮೂತ್ ಆಗಿ ಚಕ್ಲಿಯನ್ನ ಕಲಸ್ಕೊಳ್ಳಿ, ಆಗ ಚಕ್ಲಿ ಹಾಕೋದಕ್ಕೆ ತುಂಬಾ ಈಸಿಯಾಗಿ ಚಕ್ಲಿ ಬಂದ್ಬಿಡತ್ತೆ. ಮತ್ತೆ ಈ ಎಣ್ಣೆ ಕೂಡ ತುಂಬಾ ಕಾದಿರೋದು ಮೀಡಿಯಂ ಆಗಿ ಕಾದಿರ್ಲಿ. ಆಗ ಈ ಒಂದು ಒಂದೊಂದೇ ಚಕ್ಲಿಯನ್ನ ಹಾಕ್ತಾ ಹೋಗಿ. ಚಕ್ಲಿನ ತುಂಬಾನೇ ಕರಿಯೋದೇನು ಬೇಡ, ಸ್ವಲ್ಪ ಮೀಡಿಯಂ ಹದವಾಗಿ ಅಂದ್ರೆ ಗೋಲ್ಡ್ ಕಲರ್ ಬಂದ ತಕ್ಷಣ ಈ ಒಂದು ಚಕ್ಲಿಯನ್ನ ತೆಗೆದ್ಬಿಡಿ, ಆವಾಗ ತುಂಬಾ ಟೇಸ್ಟ್ ಆಗತ್ತೆ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಚಕ್ಲಿ ಬರ್ತಾ ಇದೆ ಅಂತ ಹೇಳಿ, ತುಂಬಾನೇ ಸೂಪರ್ ಆಗಿ ಬರ್ತಾ ಇದೆ, ತುಂಬಾನೇ ಟೇಸ್ಟಿಯಾಗಿತ್ತು. ನಿಜವಾಗ್ಲೂ ಈ ಒಂದು ವೆದರ್ಗೆ ಪರ್ಫೆಕ್ಟ್ ಅಂತ ಅನಿಸ್ತಾ ಇತ್ತು. ಅದರಲ್ಲೂ ನಿಮ್ಮ ಮನೇಲಿ ಏನಾದ್ರೂ ಮಕ್ಕಳಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಯಾಕಂದ್ರೆ ಸಡನ್ ಆಗಿ ಚಕ್ಲಿ ಮಾಡ್ಬೇಕು ಅಂದ್ರೆ ಏನೇನೋ ಅಂತ ಅನ್ಕೊಳಕ್ ಹೋಗ್ಬೇಡಿ. ಇವತ್ತಿನ ದಿನ ಬರೀ 2ರಿಂದ 3 ಐಟಮ್ ಅನ್ನ ಅಷ್ಟೇ ಹಾಕ್ಬಿಟ್ಟು ಚಕ್ಲಿಯನ್ನ ಮಾಡಿದೀವಿ. ತುಂಬಾನೇ ಟೇಸ್ಟ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಕಲರ್ ಕೂಡ ಅಷ್ಟೇ ಸೂಪರ್ ಆಗಿ ಕಲರ್ ಬರುತ್ತೆ. ಮತ್ತೆ ನೋಡೋದಕ್ಕೂ ಮಾತ್ರ ತುಂಬಾನೇ ಸೂಪರ್ ಆಗಿ ಚೆನ್ನಾಗಿ ಬರುತ್ತೆ. ಹಾಗೂ ಹದವಾಗಿ ಅದನ್ನ ಬೇಯಿಸಿದಾಗ ಚಕ್ಲಿಗಳು ಯಾವತ್ತೂ ಕೂಡ ಮೆತ್ತಗಾಗೋದಿಲ್ಲ, ಕರೆಕ್ಟ್ ಆಗಿ ಬರತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಚಕ್ಲಿ ಬಂದಿದೆ ಅಂತ ಹೇಳಿ, ತುಂಬಾನೇ ಚೆನ್ನಾಗಿದೆ, ಗರಿ ಗರಿಯಾಗಿತ್ತು ಮತ್ತು ತುಂಬಾ ಟೇಸ್ಟಿಯಾಗಿತ್ತು. ಇವತ್ತಿನ ದಿನ ಮಾಡಿರುವಂತಹ ಈ ಒಂದು ಚಕ್ಲಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನನ್ನ ಚಕ್ಲಿಯ ಟೇಸ್ಟ್ ಹೇಗಿತ್ತು ಅನ್ನೋದನ್ನ ಮತ್ತೆ ನಮ್ಮ ಚಕ್ಲಿ ಯಾವ ರೀತಿ ಬಂದಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.